ಕಂಪ್ಲಿಯಲ್ಲಿ ಈದ್ ಮಿಲಾದ್: ಸಮತ್ವದ ಸಂದೇಶ ಸಾರಿದ ಪ್ರವಾದಿ. ಈದ್ ಮಿಲಾದ್ ಹಬ್ಬವನ್ನು ಕಂಪ್ಲಿ ಪಟ್ಟಣವನ್ನೊಳಗೊಂಡಂತೆ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಮುಸ್ಲಿಂ ಬಾಂಧವರು ಬೃಹತ್ ಮೆರವಣಿಗೆ ಮೂಲಕ ಶ್ರದ್ಧೆ ಭಕ್ತಿಯೊಂದಿಗೆ ಅದ್ದೂರಿಯಿಂದ ಆಚರಿಸಿದರು. ಇಸ್ಲಾಂ ಧರ್ಮದ ಮಹಾನ್ ಮಾನವತಾವಾದಿ ಪ್ರವಾದಿ ಮಹಮ್ಮದ್ ಪೈಗಂಬರರ ಸಾವಿರದ ಐದುನೂರನೇ ಜನ್ಮದಿನಾಚರಣೆ ಅಂಗವಾಗಿ ಮೆಕ್ಕಾ ಮದೀನ್ಗಳ ಸ್ತಂಭ ಚಿತ್ರಗಳು ಗಮನ ಸೆಳೆದವು. ಕೋಟೆಯ ಹದಿಮೂರನೇ ವಾರ್ಡ್ನ ಝಂಡೆ ಕಟ್ಟೆಯಿಂದ ಹಳೆ ಪೊಲೀಸ್ ಠಾಣೆ, ಸಂತೆ ಮಾರುಕಟ್ಟೆ, ಹಳೆ ಬಸ್ ನಿಲ್ದಾಣ, ಅಂಬೇಡ್ಕರ್ ಸರ್ಕಲ್, ನಡವಡಲ ಮಸೀದಿ ಮೂಲಕ ಗಂಗಾವತಿ ರಸ್ತೆಯ ದರ್ಗಾದಲ್ಲಿ ಗಣ್ಯರನ್ನ ಸನ್ಮಾನಿಸಿ ಸಿಹಿ ವಿತರಿಸುವ ಮೂಲಕ ಸಂಪನ್ನಗೊಂಡಿತು. ಧರ್ಮಗುರುಗಳಾದ ಖಾನ್ ಕಾ – ಯೇ ದಿವಾನ್‌ಖಾನಾದ ಸೈಯದ್ ಷಾ ಅಬುಲ್ ಹಸನ್ ಖಾದ್ರಿ ಉರ್ಫ್ ಆಜಂ ಪಾಷ ಸಾಹೇಬ್ ಸಜ್ಜಾದೆ ನಶೀನ್ ಆಶೀರ್ವಚನ ನೀಡಿದರು. ಶಾಸಕರಾದ ಜೆ. ಎನ್. ಗಣೇಶ್, ಕಂಪ್ಲಿ ಪುರಸಭೆ ಅಧ್ಯಕ್ಷ ಭಟ್ ಪ್ರಸಾದ್, ಎಪಿಎಂಸಿ ಅಧ್ಯಕ್ಷ ಹಬೀಬ್ ರೆಹಮಾನ್, ಪುರಸಭೆ ಉಪಾಧ್ಯಕ್ಷ ಎಂ. ಉಸ್ಮಾನ್ ಮೆರವಣಿಗೆಯಲ್ಲಿ ಭಾಗವಹಿಸಿ ಸನ್ಮಾನವನ್ನು ಸ್ವೀಕರಿಸಿ ಎಲ್ಲ ಮುಸ್ಲಿಂ ಸಮುದಾಯದವರಿಗೆ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಧರ್ಮಗುರುಗಳಾದ ಸೈಯದ್ ಶಾ ಅಬು ತರಾಬ್ ಖಾದ್ರಿ, ಸೈಯದ್ ಶಾ ಚಾಂದ್ ಪಾಷಾ ಖಾದ್ರಿ, ಸೈಯದ್ ಶಾ ಡಾಕ್ಟರ್ ನೂರ್ ಅಹ್ಮದ್ ಖಾದ್ರಿ, ಸೈಯದ್ ಶಾ ಉಮೇಸ್ ಸಾಹೇಬ್ ಖಾದ್ರಿ, ಹಾಜಿ ಜಿಯಾವುದ್ದೀನ್ ರಿಜ್ವಿ, ಎಲ್ಲ ಮಸೀದಿಗಳ ಇಮಾಮ್ರವರು ಮತ್ತು ಎಲ್ಲ ಮಸೀದಿಗಳ ಮುತವಲ್ಲಿಗಳು, ಈದ್ ಮಿಲಾದ್ ಕಮಿಟಿ ಅಧ್ಯಕ್ಷ ಯು. ಜಹೀರುದ್ದೀನ್, ಉಪಾಧ್ಯಕ್ಷ ಎನ್. ನಾಸಿರುದ್ದೀನ್, ಪದಾಧಿಕಾರಿಗಳಾದ ಬಿ. ಇಮ್ರಾನ್, ಬಿ. ನೂರ್ ಅಬ್ದುಲ್ ಗಯಾಬ್, ಸಮಾಜದ ಮುಖಂಡರು, ಯುವಕರು ಭಾಗವಹಿಸಿದ್ರು. ಈದ್ ಮಿಲಾದ್ ಆಚರಣೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ N. Naveen Kumar, D Y S P Prasad Gokhale, I P K B Vasukumar, P S I Avinash Kamble ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳು ವ್ಯಾಪಕ ಬಂದೋಬಸ್ತ್ ಏರ್ಪಡಿಸಿದ್ರು. ವರದಿ: ಜಿಲಾನ್ ಸಾಬ್ ಬಡಿಗೇರ್.
दावत इस्लामी।